ಎಲ್ಲರಿಗೂ ನಮಸ್ಕಾರ ಕರ್ನಾಟಕ ಸರ್ಕಾರದ ಸಮರ್ಪಣೆ ಸಂಕಲ್ಪ ಎರಡು ವರ್ಷಗಳ ಪೂರೈಸಿದ ಸಂದರ್ಭದಲ್ಲಿ ಆಗುತ್ತಿರೋ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಎಲ್ಲ ಮುಖ್ಯಮಂತ್ರಿಗಳೇ ಎಲ್ಲ ಸಚಿವರೇ ಎಲ್ಲ ಶಾಸಕ ಮಿತ್ರರೇ ಎಲ್ಲ ಪದಾಧಿಕಾರಿಗಳೇ ಕಾಂಗ್ರೆಸ್ ಪಕ್ಷದ ಯಾವತ್ತು ಕಾರ್ಯಕರ್ತರೇ ಮಾಧ್ಯಮದ ಮಿತ್ರರೇ ಸನ್ಮಾನ್ಯ ಅವರ ಸರ್ಕಾರ ಕಳೆದ ಎರಡು ವರ್ಷಗಳಲ್ಲಿ ಮಾಡುವಂಥ ಸಾಧನೆಗಳನ್ನು ಬೆಳಕು ಚೆಲ್ಲಿಕ್ಕೆ ಐತಿಹಾಸಿಕ ನಗರ ಹಾಸ್ಪಿಟ್ನಲ್ಲಿ ಈ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮದ ಉದ್ದೇಶ ಕಳೆದ ಎರಡು ವರ್ಷಗಳಲ್ಲಿ ಎಲ್ಲ ಇಲಾಖೆಗಳು ಮಾಡುವಂಥ ಸಾಧನೆಗಳನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಇಡೀ ಕರ್ನಾಟಕ ಜನತೆಗೆ ತಿಳಿಸಲಿಕ್ಕೆ ಮಾಡುವಂಥ ಈ ಕಾರ್ಯಕ್ರಮದ ಉದ್ದೇಶ ಈ ಕಾರ್ಯಕ್ರಮದ ಮೂಲಕ ಎಲ್ಲ ಇಲಾಖೆಗಳು ಅದು ನೀರಾವರಿ ಇರಬಹುದು ಪಿ ಡಬ್ ಡಿ ಇರಬಹುದು ವಸತಿ ಇರಬಹುದು ಸಣ್ಣ ನೀರಾವರಿ ಇರ್ಬೋದು ಹತ್ತು ಹಲವಾರು ಕಾರ್ಯಕ್ರಮನ ಇವತ್ತ ಈ ಜನತೆಗೆ ಕೊಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಆದರೆ ವಿರೋಧ ಪಕ್ಷದಿಂದ ವಿಶೇಷವಾಗಿ ಭಾರತೀಯ ಜನತಾ ಪಕ್ಷದ ಒಂದೇ ಪ್ರಶ್ನೆ ಎಲ್ಲಿ ಹೋದ್ರು ಸರ್ಕಾರದಲ್ಲಿ ದುಡ್ಡಿಲ್ಲ ಕೆಲಸ ಅಂತ ಅವ್ರು ಹೇಳುವಂತ ಪ್ರಯತ್ನ ಒಂದೇ ಆದರೆ ಎಲ್ಲ ಇಲಾಖೆಗಳು ನಮ್ಮ ಇಲಾಖೆನ ಕಳೆದ ವರ್ಷ ಹತ್ತು ಸಾವಿರ ಕೋಟಿ ಕೆಲಸ ಮಾಡಿದ್ದೀವಿ ಈ ವರ್ಷ ಹತ್ತು ಸಾವಿರ ಕೋಟಿ ಮಾಡಿದ್ವಿ ಮುಂದಿನ ವರ್ಷ ಕೂಡ ಹತ್ತು ಸಾವಿರ ಕೋಟಿ ಮಾಡ್ತೀವಿ ಈ ರೀತಿ ಎಲ್ಲ ಇಲಾಖೆಗಳು ತನ್ನ ಅನುದಾನದಲ್ಲಿ ಕೆಲಸ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ ನಮ್ಮ ಮಾಧ್ಯಮದ ಮಿತ್ರರಿಗೆ ಬಿ ಜೆ ಪಿ ಅವರು ತಾವು ಪ್ರಶ್ನೆ ಮಾಡಬೇಕು ತಾವು ಸರ್ಕಾರದಿಂದ ಇಳಿಯುವ ಹೊತ್ತಿಗೆ ಎಷ್ಟು ಹೆಚ್ಚುವರೆ ಕಾಮಗಾರಿನ ಮಾಡಿದ್ರಿ ಅಂತ ಪ್ರಶ್ನೆ ಕೇಳಬೇಕು ನಾವು ನನ್ನ ಇಲಾಖೆ ಒಂದೇ ಸುಮಾರು ಹನ್ನೆರಡು ಸಾವಿರ ಕೋಟಿಯನ್ನು ಅಧಿಕವಾಗಿ ಕೆಲಸ ಮಾಡಿ ಇಟ್ಟೋಗಿದ್ದಾರೆ ಅದಕ್ಕೆ ಯಾವುದೇ ರೀತಿಯಿಂದ ಬಜೆಟ್ ಸಪೋರ್ಟ್ ಇಲ್ಲ ನಮ್ಮ ಮುಖ್ಯಮಂತ್ರಿಗಳು ಸದನದಲ್ಲಿ ಹೇಳಿದ್ದಾರೆ ಸುಮಾರು ಒಂದು ಲಕ್ಷ ಕೋಟಿಗಿಂತ ಹೆಚ್ಚಿಗೆ ಬಜೆಟ್ ಸಪೋರ್ಟ್ ಇಲ್ಲದೆ ಬಿ ಜೆ ಪಿ ಅವರಿಗೆ ಕೆಲಸ ಮಾಡಿದ್ದಾರೆ ಹೀಗಾಗಿ ತೊಂದರೆ ಆಗುತ್ತಾ ಅಲ್ಲಿ ನಮ್ಮ ಕೆಲಸಗಳಿಂದ ಅಲ್ಲ ಅದ್ರ ಜೊತೆ ಕೂಡ ಸುಮಾರು ಅರವತ್ತು ಸಾವಿರ ಕೋಟಿ ಮಿಗಿಲಾಗಿ ಯೋಜನೆಗೆ ಸರ್ಕಾರ ಹಣ ಕೊಡ್ತಾ ಇದೆ ಸೊ ಅದಕ್ಕಾಗಿ ಪದೇ ಪದೇ ಅವ್ರೇನು ಪ್ರಶ್ನೆ ಮಾಡ್ತಾರೆ ನಮ್ಮ ಕಾರ್ಯಕರ್ತರು ಹೇಳುವಂತ ಪ್ರಯತ್ನ ಮಾಡಬೇಕು ಯಾವ್ಯಾವ ಇಲಾಖೆಯಲ್ಲಿ ಎಷ್ಟು ಸಾಲ ಮಾಡಿಟ್ಟಿದ್ರು ಎಕ್ಸ್ಟ್ರಾ ಹೆಚ್ಚುವರೆ ಅದನ್ನು ಪ್ರಶ್ನೆ ಮಾಡಬೇಕು ಅಂದಾಗ ಮಾತ್ರ ಸತ್ಯಾಂಶ ಹೊರಗೆ ಬಳಕೊಂಡು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಸಿದ್ದರಾಮಯ್ಯ ಸರ್ಕಾರ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೆ ಹಲವಾರು ಯೋಜನೆಗಳನ್ನು ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ದಾಪುಗಾಲ ಆಗ್ತಾಯಿದೆ ವಿಶೇಷವಾಗಿ ನೀರಾವರಿ ರಸ್ತೆಗಳಿರ್ಬೋದು ಪ್ರತಿ ಕಾನ್ಸ್ಟಿಚುವೆನ್ಸಿಯಲ್ಲಿ ಕೂಡ ಅದು ಬ್ರಿಡ್ಜಸ್ ಇರ್ಬೋದು ರಸ್ತೆಗಳನ್ನು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ ಇದು ನಮ್ಮ ಎರಡು ವರ್ಷಗಳ ಸಾಧನೆ ಇನ್ನೂ ಮೂರು ವರ್ಷಗಳಲ್ಲಿ ಭಾಳಷ್ಟು ಏನು ಜನ ನಿರೀಕ್ಷೆ ಇದೆ ಅವರೆಗೆಲ್ಲ ಕೆಲಸ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತೀವಂಥ ಭರವಸೆ ನನಗಿದೆ ಖಂಡಿತವಾಗಿ ತಾವೇನು ನಮ್ಮ ಮೇಲೆ ಭರವಸೆ ಇಟ್ಟು ಇಪ್ಪತ್ತ್ಮೂರಲ್ಲಿ ಆಶೀರ್ವಾದ ಮಾಡಿದರೆ ಆ ಆಶೀರ್ವಾದಕ್ಕೆ ಅನುಗುಣವಾಗಿ ಖಂಡಿತವಾಗಿ ಕೆಲಸ ಮಾಡ್ತೀವಿ ನಿಮ್ಮ ಆಶೀರ್ವಾದ ಇಪ್ಪತ್ತೆಂಟರಲ್ಲಿ ಈ ಸರ್ಕಾರದ ಮೇಲೆ ಇರಬೇಕಂತ ಮನವಿಯನ್ನು ಮಾಡ್ತಾ ವಿನಂತಿಯನ್ನು ಮಾಡ್ಕೊತ ಈ ಸರ್ಕಾರ ಒಳ್ಳೆ ರೀತಿಯಿಂದ ಕೆಲಸ ಮಾಡ್ತಾ ಇದೆ ಇದಕ್ಕೆ ಸಂಪೂರ್ಣ ಸಹಕಾರ ಈ ರಾಜ್ಯಾದ್ಯಂತ ಹೇಳಿ ನಾನು ಮಾತು ಇಷ್ಟು ನಮಸ್ಕಾರ ಎಲ್ಲ